ಹ್ಞೂ.
ಒಬ್ಬ ಬಡ ರೈತ, ಅವ ಕೂಲಿಯ ಕಾರ್ಮಿಕ. ಇಲ್ಲಿ ಏನು ಮಾಡಿದ್ದ ಅಂತಂದ್ರೆ, ಅವನು ಈ ಕುರಿಗಳನ್ನು ಸಾಕಾಣಿಕೆಯನ್ನು ಮಾಡಿದ್ದ.
ನೀನು ನಿಂದ್ರು.
ಅವು ಒಂಬತ್ತು ಕುರಿಗಳನ್ನು ತಗೊಂಡು ಸಾಕಾಣಿಕೆಯನ್ನು ನಡೆಸಿದ್ದ. ಈ ಒಂಬತ್ತು ಕುರಿಗಳಲ್ಲಿ ಯಾವುದೋ ಕಾಡು ಪ್ರಾಣಿಗಳು ಈ ಹೊಲದಲ್ಲಿ ಬಂದು ಈ ಪತ್ರೆಯನ್ನು ಹರಿದು ಪತ್ರೆಯಿಂದ ಒಳಗಡೆ ಹಡ್ಡಿ ನಾಲ್ಕು ಕುರಿಗಳನ್ನು ಈ ಪ್ರಾ ಸ ಕೊಂದು ಬಿಟ್ಟವ. ಎಲ್ಲಿ ಬೇಕಲ್ಲಿ ಕಡ್ದು ಬಿಟ್ಟವ. ಕಡ್ದು ಅವು ಪ್ರಾಣಿಗಳನ್ನು ಕತ್ತರಿಸಿ ಹೋಗ್ದವ. ಇನ್ನೂ ಒಂಬತ್ತು ಕುರಿಗಳಿಗೆ ಭಾಳಷ್ಟು ಗಾಯ ಆಗ್ಯದ. ಅವು ಉಳಿಯುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕಾಗಿ ಒಂಬತ್ತು ಕುರಿಗಳ ಈಗ ನಾಲ್ಕು ಕುರಿಗಳನ್ನು ಈಗ ಸಾವನ್ನಪ್ಪ್ಯಾವ, ಎಲ್ಲಿ ಬೇಕಲ್ಲೇ ಕತ್ತರಿಸ್ಬಿಟ್ಟವ. ಇನ್ನು ಐದು ಕುರಿಗಳು ಅವು ಉಳಿಯುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕಾಗಿ ಸರ್ಕಾರ ಮತ್ತು ತಹಶೀಲ್ದಾರರು ಎಲ್ಲರೂ ಕೂಡಿಕೊಂಡು ಅವರಿಗೆ ಪರಿಹಾರ ಕೊಡ್ಬೇಕಂತೇಳಿ ಆ ಸರ್ಕಾರದಲ್ಲಿ ಮತ್ತು ತಹಶೀಲ್ದಾರಲ್ಲಿ ನಾ ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ಶೀಘ್ರ ಶೀಘ್ರವಾಗಿ ಅವುಗಳನ್ನು ಪರಿಹಾರವನ್ನು ಒದಗಿಸಿಕೊಡ್ಬೇಕಂತೇಳಿ ತಹಶೀಲ್ದಾರರಲ್ಲಿ ನಾ ಮನವಿ ಮಾಡ್ಕೋತಾ ಇದ್ದೇನೆ ಮತ್ತು ಸರ್ಕಾರ ಮಾಡಿಕೊಡ್ಬೇಕಾದ ಕೆಲಸ ಅಂತೇಳಿ ಕೇಳ್ಕೊತಾ ಇದ್ದೇನೆ. ಬಡ ಕಾರ್ಮಿಕ ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ತೆಗಿ. ಎಷ್ಟು ಬರೋಣ ಫೋಟೋ ತೆಗಿ. ಅದು ಬಂದ್ ಮಾಡಿ ವಿಡಿಯೋ ವಿಡಿಯೋ ಬಂದ್ ಮಾಡಿ ಫೋಟೋ ತೆಗಿ.
ಎಲ್ಲ ತೊಗೊಂಡು ಪೂರ ಅದೇ ಎಲ್ಲಷ್ಟು ಬರ್ತಾವೆ ರೀ ಅಷ್ಟು. ಒಳಗಿನ ಬರಲ್ಲ ರೀ.
ಒಳಗಿನ ಬ್ಯಾಟ್ರಿ.